ಇದ್ರ ಕೇಳ್ಪಟ್ಟೆ ನಾನು. ಕ್ಯಾರವನ್ ಅನ್ನೋದು ಇತ್ತೀಚೆಗೆ ಬಂದಂಥ ಸಿಸ್ಟಮು. ಈ ಕನ್ನಡದ ಮೇರು ನಟ ನಟಿಯರೆಲ್ಲರೂ ಕೂಡ ಟವೆಲ್ಲು ಅಥವಾ ಸೀರೆಗಳು ಅಥವಾ ಬೆಡ್ಶೀಟ್ಗಳನ್ನ ಇಟ್ಟು ಅದರಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಂಥ ಎಕ್ಸಾಂಪಲ್ ಇತ್ತು. ಅದು ಯಾವುದೋ ಒಂದು ಕಾಸ್ಟ್ಯೂಮ್ ವಿಚಾರಕ್ಕೆ ನೀವು ಅವ್ರ ಹತ್ರ ತುಂಬ ಹಿಂಸೆ ಅನುಭವಿಸಿದ್ರಿ ಚೇಂಜಿಂಗ್ ವಿಚಾರದಲ್ಲಿ ಅಂತ ಕೇಳ್ಪಟ್ವಿ.
ಹಾಂ ಹೌದು, ಅದೇ ನಾನು ಹೇಳ್ತಾ ಇದ್ದೆ. ಕಾರು ಒಳಗಡೆ ನಾನು ಒಂದು ಸೆಟ್ಟಲ್ಲಿ ಶೂಟ್ ನಡೀತಾ ಇದೆ ಅಂದರೆ ನಾನೊಂದು ರೂಮ್ ಕೊಡಬೇಕು. ಒಂದು ಹೆಣ್ಣು ಮಗಳಾಗಿ, ನಾನು ಒಂದು ಲೇಡಿ ಡೈರೆಕ್ಟ್ರಾಗಿ ಅದು ನನ್ನ ಕರ್ತವ್ಯ. ಲೇಡಿ ಡೈರೆಕ್ಟ್ರ್ ಅಂತಲ್ಲ, ಎಲ್ಲರದು ಎಲ್ಲ ಈ ಸೆಟ್ದು ಕರ್ತವ್ಯ. ಆ ಪ್ರೊಡಕ್ಷನ್ನವರು ಅವರಿಗೆ ಸೇಫ್ ಮಾಡಿಕೊಡ್ಬೇಕು ಸೆಟ್ಟಲ್ಲಿದ್ದಾಗ. ನಾವೆಲ್ಲೋ ಒಂದು ಕಡೆ ಶೂಟ್ ಮಾಡ್ತಿದ್ದಾಗ. ಬಟ್ ಇದು ಜರ್ನಿನಲ್ಲಿ ನಾನು ಹಿಂದೆ ಕ್ಯಾರವನ್ ಇಟ್ಕೊಂಡು ಬರೋಷ್ಟು ನೀನು ಬೆಳೆದೂ ಇರಲಿಲ್ಲ ತಾಯಿ. ನಿನಗೋಸ್ಕರ ನಾನು ಸಿನಿಮಾ ಮಾಡ್ತಿಲ್ಲ, ನಾವು ಒಂದು ನಿರ್ದೇಶಕರಾಗಬೇಕು, ನನ್ನ ಕತೆ ತೆರೆ ಮೇಲೆ ಬರಬೇಕು ಅಂತ ನಮ್ಮ ಹೋರಾಟ. ನಾವು ಕಂಡಂಥ ಕನಸನ್ನು ಸಾಕಾರ ಮಾಡ್ಕೊಳ್ಳೋಕೆ ನಾವು ಶೂಟ್ ಮಾಡ್ತಿರ್ತೀವಿ, ನಿನ್ನ ಹೀರೋಯಿನ್ ಮಾಡೋಕ್ಕಲ್ಲ. ನಿನಗೆ ಆ ಕನಸಿರಬೇಕು, ನಾನು ಬೆಳಿಬೇಕು ಅಂತ. ಆವತ್ತು ನೀನು ಬಂದ್ಬಿಟ್ಟು ಮೇಡಮ್ ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಮೇಡಮ್ ಅಂತ ನಂಗೆ ಹೇಳಿದ್ರು. ಅಯ್ಯೋ ಕಂದ, ಯಾರ್ದೋ ಮನೆ, ನಾನು ಹಂಗೆ ಮಾತಾಡ್ಸೋದು ಎಲ್ಲರನ್ನೂ ಕಂದ ಈ ಥರನೇ ಮಾತಾಡ್ಸೋದು. ಯಾರ್ದಾರು ಮನೆ ಬಾಗಿಲು ತಟ್ಟಿ ನಿನ್ಗೆ ಅವಕಾಶ ಮಾಡಿಸ್ಕೊಡ್ತಿದ್ನಲ್ಲ, ಯಾವಾಗ ಡೈರೆಕ್ಟ್ರಿಗೆ ಡೈರೆಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತಾರೋ ಆವಾಗ ಸ್ವಲ್ಪ ನಮಗೂ ಏರುತ್ತೆ, ನಮಗೂ ನಾವು ಹಂಗೆ ಇರುತ್ತೆ, ನಮಗೂ ಈಗ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ಸೊ ಆಗೋದಿಲ್ಲ ಇಲ್ಲೆಲ್ಲ ಚೇಂಜ್ ಮಾಡೋಕ್ಕೆ ಅಂತ ಹಠ ಮಾಡಿದ್ರು. ಪವಿತ್ರ, ನಾನೆಲ್ಲ ಕವರ್ ಮಾಡಿಕೊಡ್ತೀನಪ್ಪ. ಇಲ್ಲ ಆಗಲ್ಲ ಮೇಡಮ್ ಇಲ್ಲೆಲ್ಲ ಮಾಡೋಕ್ಕೆ. ಸೊ ರೇಣುಕಾಸ್ವಾಮಿ ಸತ್ತಂಥ ಜಾಗದಿಂದ ಸ್ವಲ್ಪ ಮುಂದೆ ಒಂದು ರೈಟ್ ಸೈಡಲ್ಲಿ ಒಂದು ಸೈಕಲ್ ಶಾಪ್ ಇದೆ. ಆ ಕೆಳಗಡೆ ಅವಾಗೆಲ್ಲ ಮಿಡ್ ನೈಟ್ ಸ್ವಲ್ಪ ಶಟ್ ಡೌನ್ ಆಗಿರುತ್ತೆ ಎಲ್ಲನೂ. ಆ ಟೈಮಲ್ಲಿ ಹೋಗಿ ಕೆಳಗಡೆ ಸೆಲ್ಲರಲ್ಲಿ ಒಂದು ಯಾವುದೇ ತೊಂದರೆ ಇಲ್ಲ ರೀ, ಯಾವ ಅಲ್ಲೊಂದು CCTV ಇಲ್ಲ. ಅವಾಗೆಲ್ಲ CCTVಗಳು ಯಾರೂ ಹೈಲೈಟೇ ಮಾಡ್ತಿಲ್ಲ. ಒಂದು ಸೈಕಲ್ ಶಾಪ್ ಹತ್ರ ಏನಿರುತ್ತೆ ಆ ಜಾಗದಲ್ಲಿ ನಾನು ನಿಂತ್ಕೊಂಡು ಒಂದು ಹೆಣ್ಣುಮಗಳಾಗಿ ಅವಳು ಪ್ರೊಟೆಕ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ, ನಾನು ಆರ್ಗ್ಯೂನೂ ಮಾಡಿಲ್ಲ, ರಿಕ್ವೆಸ್ಟ್ ಮಾಡಿರೋದು. ಸೊ ಟಾಪ್ ಚೇಂಜ್ ಮಾಡಿಸಿದ್ದೀನಿ. ಯಾಕಂದ್ರೆ ನೆಕ್ಸ್ಟ್ ಸೀನ್ಗೆ ಹೋಗಬೇಕು ನಾನು. ನೀನು ಮಾಡಲ್ಲ ಅಂದ ತಕ್ಷಣ ನಾನು ಅದೇ ಬಟ್ಟೆಲಿ ಮಾಡೋಕ್ಕಾಗಲ್ಲ ನಾನು. ಅರೇ ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ. ಸೊ ಆವಾಗಲೇ ಪ್ಯಾಕಪ್ ಮಾಡೋಳು. ಸದ್ಯ ಒಂದು ಟಾಪ್ ಚೇಂಜ್ ಮಾಡ್ಕೊಂಡು ಬಂದರು. ಅದರಲ್ಲೇ ಏನೋ ಮಾಡಿ ಮುಗಿಸ್ದೆ ನಾನು. ನನಗೆ ನೈಟೇ ಗೊತ್ತಾಯಿತು ನನಗೆ, ಇದು ಏಳಿಗೆ ಆಗಲ್ಲ, ಇದು ಪಕ್ಕಾ ಸಮಥಿಂಗ್ ಕಿರಿಕಾಗುತ್ತೆ ಅಂತ ನನಗೆ ಆವಾಗಲೇ ಗೊತ್ತಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.